Welcome back to my channel Maya jagathu. ಹಿಟ್ಲರ್ ಕಲ್ಯಾಣ ಭಾಗ ಒಂಬತ್ತು. ಅಕ್ಷತಾ ಅಕ್ಷತಾನ ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಳ್ಳುತ್ತಾ ಮುತ್ತಿನ ತೀವ್ರತೆಯನ್ನು ಇನ್ನೂ ಹೆಚ್ಚಿಸಿದ ಹಿಟ್ಲರ್. ಐದು ನಿಮಿಷಗಳು ಕಳೆದರೂ ಬೇರೆಯಾಗದ ತುಟಿಗಳಿಗೆ ಅವಳಿಗೆ ಉಸಿರಾಡಲು ಕಷ್ಟವಾಗಿ ಉಸಿರುಗಟ್ತಾ ಇತ್ತು. ಅವನ ಎದೆಯ ಮೇಲೆ ಕೈ ಇಟ್ಟು ತಳ್ಳಲು ಪ್ರಯತ್ನಿಸಿದ್ಲು. ತಾನು ಅವನನ್ನು ಮುಟ್ಟಿದ್ಲು ಎಂಬ ಕೋಪದಿಂದ ಇನ್ನೂ ಆಳವಾಗಿ ಕಿಸ್ ಮಾಡಲು ಶುರು ಮಾಡಿದ. ಹತ್ತು ನಿಮಿಷಗಳು ಕಳೆದರೂ ಕೂಡ ಅವಳ ತುಟಿಗಳು ಅವನ ಕೋಪಕ್ಕೆ ಬಲಿಯಾಗ್ತಲೇ ಇದ್ದರೆ ನಿಂತು ಹೋಗ್ತಾ ಇದ್ದ ಉಸಿರನ್ನು ಉಳಿಸಿಕೊಳ್ಳಲು ಅವನ ಭುಜದ ಮೇಲೆ ಕೈ ಹಾಕಿ ದೂರ ತಳ್ಳಲು ಪ್ರಯತ್ನಿಸಿದ್ಲು. ಅವಳು ಹಾಗೆ ದೂರ ಮಾಡಲು ನೋಡ್ತಾ ಇದ್ರೆ ಅವನ ಹಠವನ್ನು ಮತ್ತಷ್ಟು ಕೆರಳಿಸಿದಂತಾಗಿ ಮೇಲಿನ ತುಟಿಯನ್ನು ಬಿಟ್ಟು ಕೆಳಗಿನ ತುಟಿಯನ್ನು ತನ್ನ ಹಲ್ಲಿನ ನಡುವೆ ಬಂಧಿಸಿದ. ಹರಿತವಾದ ಹಲ್ಲಿನ ಗಾಯವನ್ನು ಕೊಡುತ್ತಾ ಬಿಸಿಯಾಗಿ ಅವನ ನಾಲಿಗೆಗೆ ತಾಗಿದ ಅವಳ ರಕ್ತಕ್ಕೆ ಸಿಟ್ಟಿನಿಂದ ಅವಳನ್ನು ದೂರ ತಳ್ಳಿ ತನ್ನನ್ನು ನೋಡದಂತೆ ತಳ್ಳಿಕೊಂಡು ಡ್ರೆಸ್ಸಿಂಗ್ ರೂಮಿಗೆ ಹೊರಟು ಹೋದ. ಸೌರಭ್ ತನ್ನನ್ನು ಬಿಟ್ಟ ಕೂಡಲೇ ಅಸಲಿಗೆ ಏನಾಯಿತು ಎಂದು ಇನ್ನೂ ಪೂರ್ತಿಯಾಗಿ ಅರ್ಥವಾಗದ ಅಕ್ಷತಾ ನಿಶ್ಶಕ್ತಿಯಿಂದ ಅಲ್ಲೇ ಕುಸಿದು ಬಿದ್ಲು. ಇನ್ನೂ ಉರಿತಾ ಇದ್ದ ತುಟಿಗಳನ್ನು ನಾಲಿಗೆಯಿಂದ ಸವರಿಕೊಳ್ಳುತ್ತಾ ಮೊಣಕಾಲುಗಳ ನಡುವೆ ತಲೆ ಮುಚ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾಳೆ. ಸೌರಭ್ ಹೊರಬಂದರೂ ಇನ್ನೂ ಅದೇ ಸ್ಥಿತಿಯಲ್ಲಿದ್ದ ಅಕ್ಷತಾಳನ್ನು ಸಿಟ್ಟಿನಿಂದ ನೋಡುತ್ತಾ ಅವಳನ್ನು ಸ್ವಲ್ಪವೂ ಕೂಡ ಗಮನಿಸದೆ ಜಲ್ ಹಚ್ಚಿದ ಕೂದಲನ್ನು ಬೆರಳುಗಳಿಂದ ಸರಿಪಡಿಸ್ಕೊಳ್ತಾ ಡಿಯೋ ಸ್ಪ್ರೇ ಮಾಡಿಕೊಂಡು ವಾಲೆಟ್ ಫೋನ್ ತಗೊಂಡು ಹೊರಟು ಹೋದ. ಸೌರಭ್ ಹೊರಟು ಹೋದರೂ ಇನ್ನೂ ನಿಲ್ಲದ ಅಳು. ಇಪ್ಪತ್ತು ನಿಮಿಷಗಳ ಕಾಲ ಅಳು ನಿಲ್ಲಿಸಿ ಕಣ್ಣೀರು ಒರೆಸ್ಕೊಂಡು ಇದೆಲ್ಲ ತಾನು ಬೇಕಂತಲೇ ಮಾಡಿಕೊಂಡಿದ್ದು ಎಂದುಕೊಂಡು ವಿರಕ್ತಿಯಿಂದ ಕೂಡಿದ ಒಂದು ನಗುವನ್ನು ತುಟಿಗಳ ಮೇಲೆ ತರಿಸಿ ಎದ್ದು ಅವನಿಗಾಗಿ ನೋಡಿದ್ಲು. ಆದರೆ ಅಷ್ಟರಲ್ಲಿ ಅವನು ಹೋಗಿದ್ರಿಂದ ರೂಮಿನಲ್ಲಿ ಇಲ್ಲದ ಸೌರಭ್ಗಾಗಿ ಕೆಳಗಡೆ ಬಂದ್ಲು. ಆದರೆ ಕೆಳಗೆ ಹಾಲ್ನಲ್ಲೂ ಯಾರೂ ಇಲ್ಲದ ಕಾರಣ ಸೌರಭ್ ಹೋಗಿದ್ದಾನೆಂದು ಅರ್ಥ ಮಾಡಿಕೊಂಡು ಸೋಫಾದಲ್ಲಿ ಕುಸಿದು ಯೋಚನೆಗಳಲ್ಲಿ ಮುಳುಗಿದ್ಲು. ಸೌರಭ್ ಮಾಡಿದ ಬಗ್ಗೆಯೇ ಯೋಚಿಸಲು ಶುರು ಮಾಡಿದ್ಲು. ಅಸಲಿಗೆ ನಾನ್ಯಾಕೆ ಅಳೋದು? ಅವನು ಮಾಡಿದ್ರಲ್ಲಿ ತಪ್ಪೇನಿದೆ? ಅವನು ನನ್ನ ಗಂಡ, ಅದಕ್ಕೆ ನನ್ನ ಮೇಲೆ ತನ್ನ ಹಕ್ಕನ್ನು ತೋರಿಸಿದ. ನಮ್ಮಿಬ್ರಿಗೂ ಈಗ ಮದುವೆಯಾಗಿದೆ. ಅದು ಶಾಸ್ತ್ರೋಕ್ತವಾಗಿ ಆಗಲಿ ಅಥವಾ ಕಾಗದದ ನಡುವೆಯಾದರೂ ಆಗಲಿ ಅಥವಾ ಒಪ್ಪಂದದ ಮದುವೆಯಾದರೂ ಆಗಲಿ. ಒಪ್ಪಂದದ ಪ್ರಕಾರ ಈ ಆರು ತಿಂಗಳು ನಾನು ಅವರ ಹೆಂಡತಿ, ಅವರು ನನ್ನ ಗಂಡ. ಒಮ್ಮೆ ಈ ಒಪ್ಪಂದಕ್ಕೆ ಒಪ್ಕೊಂಡಾಗಲೇ ಇವೆಲ್ಲ ನಡೆಯುತ್ತೆ ಎಂದು ನನಗೆ ತಿಳಿದಿತ್ತು ಅಲ್ವಾ? ಎಲ್ಲವನ್ನ ತಿಳಿದೇ ತಾನೇ ನಾನು ಈ ಬಂಧನಕ್ಕೆ ಒಪ್ಕೊಂಡಿದ್ದು ಬಂದಿದ್ದೇನೆ. ಹಾಗಿದ್ಮೇಲೆ ಅವನು ತಪ್ಪು ಮಾಡಿದಂತೆ ನಾನು ಅಂದ್ಕೊಳ್ಳೋದು ಕೂಡ ನನ್ನ ತಪ್ಪೇ ಆಗುತ್ತದೆ. ಇನ್ನು ನಿಜ ಹೇಳಬೇಕು ಅಂದರೆ ನಾನು ಆತನನ್ನು ಮೋಸ ಮಾಡಿ ಹತ್ತಿರವಾದ ಹೆಂಡತಿ. ಅದಕ್ಕೆ ಆತನಿಗೆ ನನ್ನ ಮೇಲೆ ಕೋಪ ತೋರಿಸೋದ್ರಲ್ಲಿ ತಪ್ಪೇನಿಲ್ಲ.
ಇನ್ನು ಸೌಂದರ್ಯದ ಬಗ್ಗೆ ಹೇಳೋದಾದರೆ ಅವನು ಹೇಳೋದ್ರಲ್ಲಿ ತಪ್ಪೇನಿಲ್ಲ. ನಾನು ಅವನ ಸೌಂದರ್ಯಕ್ಕೆ ಅಷ್ಟೇ ಅಲ್ಲ, ಆಸ್ತಿ ಅಂತಸ್ತು ಯಾವುದಕ್ಕೂ ಸರಿ ಹೊಂದೋದಿಲ್ಲ. ಅಕ್ಕ ಮಾಡಿದ ಮೋಸಕ್ಕೆ ಬೇರೆಯವರಾಗಿದ್ದರೆ ಈಗ ನಮ್ಮ ಪರಿಸ್ಥಿತಿ ಹೇಗಿರ್ತಾ ಇತ್ತೋ ಏನೋ, ನೆನೆಸಿಕೊಳ್ಳಲು ಭಯಂಕರವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಮ್ಮನ್ನು ಆತ ಕಾಪಾಡಿದ. ಅದಕ್ಕಾಗಿ ನಾನು ಅವನಿಗೆ ಋಣಿಯಾಗಿರಬೇಕು. ನಾನು ಮಾಡಿದ ತಪ್ಪನ್ನು ನಾನೇ ಸರಿಪಡಿಸ್ಕೊಳ್ಬೇಕು. ಅವನಲ್ಲಿ ಹೇಗಾದರೂ ಕೋಪವನ್ನು ಕಡಿಮೆ ಮಾಡಬೇಕು. ನಾನು ಯಾಕೆ ಆ ದಿಕ್ಕಿನಲ್ಲಿ ಪ್ರಯತ್ನಿಸಬಾರ್ದು ಎಂದು ಯೋಚಿಸ್ತಾ, ಹೌದು, ನಾನು ಅವನನ್ನು ಬದಲಾಯಿಸ್ತೀನಿ, ಅವನನ್ನು ಬದಲಾಯಿಸಿಕೊಳ್ಳೇಬೇಕು, ಬದಲಾಯಿಸ್ಕೊಳ್ತೇನೆ ಎಂದು ಗಟ್ಟಿಯಾಗಿ ಅಂದುಕೊಂಡ್ಳು. ಕಣ್ಣೀರು ಒರೆಸ್ಕೊಂಡು ಒಂದು ನಿರ್ಧಾರಕ್ಕೆ ಬಂದಳು ಅಕ್ಷತಾ. ಸೋಫಾದಿಂದ ಎದ್ದು ಒಮ್ಮೆ ಮುಖ ತೊಳ್ಕೊಂಡು ಅಡುಗೆ ಮನೆಗೆ ಹೋದ್ಲು. ಸೌರಭ್ ಟಿಫನ್ ಕೂಡ ಮಾಡದೆ ಹೋಗ್ಬಿಟ್ಟಿದ್ದ. ಲಂಚ್ಗೆ ಬರೋಷ್ಟರಲ್ಲಾದರೂ ಅಡುಗೆ ಮಾಡಿ ಸಿದ್ಧ ಮಾಡಿರಬೇಕು ಅಂತ ಅಂದ್ಕೊಂಡು, ಆದರೆ ಬೆಳಗ್ಗೆ ಹೋದ ಸೌರಭ್ ಮಧ್ಯಾಹ್ನ ಲಂಚ್ ಟೈಮ್ಗೂ ಕಳೆದರೂ ಮನೆಗೆ ಬರಲೇ ಇಲ್ಲ. ಅಕ್ಷತಾಳಿಗೆ ಗಾಬರಿ ಹೆಚ್ಚಾಯಿತು. ಆತ ಇನ್ನೂ ನನ್ನ ಮೇಲೆ ಕೋಪದಲ್ಲಿದ್ದಾನ ಏನೋ, ಅದಕ್ಕೆ ಲಂಚ್ಗೆ ಮನೆಗೂ ಬರಲಿಲ್ವಾ ಎಂದುಕೊಂಡ್ಳು. ಮತ್ತೆ ಅವಳಿಗೆ ನೆನಪಾಯಿತು ಬೆಳಗ್ಗೆ ಕೈಗೆ ಆದ ಗಾಯ. ಅಯ್ಯೋ, ಒಂದು ವೇಳೆ ನನ್ನ ಮೇಲಿನ ಕೋಪದಿಂದ ಹೊರಗಡೆ ಎಲ್ಲಾದರೂ ತಿನ್ನಬೇಕು ಎಂದುಕೊಂಡು ಪಾಪ ಹೇಗೆ ತಿಂತಾರೋ ಏನೋ ಎಂದು ಯೋಚಿಸಿ ಅವರು ಎಲ್ಲಿದ್ದಾರೋ ಎಂದು ತಿಳಿದುಕೊಂಡು ಕ್ಯಾರಿಯರ್ ತಗೊಂಡು ಹೋದರೆ, ಹೌದು, ಹೆಂಡತಿ ಅಂದರೆ ಗಂಡನ ಹಸಿವು ನೀಗಿಸುವವಳು ಅಲ್ವಾ. ಅಷ್ಟಕ್ಕೂ ಅವರು ನಿನ್ನೆ ನನ್ನ ಮೇಲೆ ಎಷ್ಟೇ ಕೋಪದಲ್ಲಿ ಇದ್ದರೂ ಕೂಡ ನನ್ನನ್ನು ಊಟ ಮಾಡು ಅಂತ ಎಷ್ಟು ಖಚಿತವಾಗಿ ಹೇಳಿದರು. ಹಾಗಿರುವಾಗ ನಾನು ಸುಮ್ಮನೆ ಬಿಡೋದು ಹೇಗೆ? ನಾನೇ ಹೋಗಿ ಅವರಿಗೆ ಊಟ ಕೊಟ್ಟು ಬರ್ತೀನಿ ಎಂದುಕೊಂಡ್ಳು. ಆದರೆ ಅವರು ಎಲ್ಲಿರ್ತಾರೆ ಎಂದು ನನಗೆ ಹೇಗೆ ತಿಳಿಯೋದು ಎಂದು ಅವಳು ಯೋಚನೆಯಲ್ಲಿ ಮುಳುಗೋದ್ಲು. ಸ್ವಲ್ಪ ಹೊತ್ತು ಯೋಚಿಸಿದ ಅಕ್ಷತಾಗೆ ತೋಟದಲ್ಲಿ ಕೆಲಸ ಮಾಡುವ ಶ್ರೀಪತಿ ನೆನಪಾದರು. ಹೌದು, ಆ ಅಣ್ಣಗೆ ಗೊತ್ತಿರಬಹುದು ಅವರು ಎಲ್ಲಿರ್ತಾರೆ ಎಂದು. ಈಗಲೇ ಹೋಗಿ ಕೇಳ್ತೀನಿ ಎಂದ್ಕೊಂಡು ತೋಟಕ್ಕೆ ಹೋದರೆ ಅಲ್ಲಿ ಕಾಣಿಸಲಿಲ್ಲ ಶ್ರೀಪತಿಯವರು. ಸುತ್ತಲೂ ನೋಡಿದಾಗ ಅವರ ಮನೆಯ ಬಲಭಾಗದಲ್ಲಿ ಒಂದು ಚಿಕ್ಕ ಮನೆ ಇತ್ತು. ಆ ಮನೆಯಲ್ಲಿ ಯಾರು ಇರ್ತಾರೆ ಎಂದುಕೊಂಡು ಹೋಗಿ ನೋಡಿದಾಗ ಅಲ್ಲಿ ಶ್ರೀಪತಿ ಮತ್ತು ಅವರ ಪತ್ನಿ ಸೂರಮ್ಮ ಇಬ್ಬರು ಕೂಡ ಇದ್ದರು. ಅಕ್ಷತಾ ನೋಡಿದ ತಕ್ಷಣ ಶ್ರೀಪತಿ ಹೊರಗೆ ಬಂದು, ಅಮ್ಮನವರೇ, ನೀವೇನಿಲ್ಲಿ? ಏನಾದರೂ ತಂದ್ಕೊಡ್ಬೇಕಿತ್ತಾ? ಡ್ರೈವರ್ ಕೈಯಲ್ಲಿ ಒಂದು ಕೂಗು ಹಾಕ್ಸಿದ್ರೆ ಸಾಕಾಗಿತ್ತು, ನಾನೇ ಬರ್ತಿದ್ದೆ ಅಲ್ವಾ ಅಮ್ಮ ಎಂದನು. ಅಯ್ಯೋ, ನನಗೇನೂ ಬೇಡ ಅಣ್ಣ, ನೀವು ಇರೋದು ಇಲ್ಲೇನಾ? ಇವ್ರು ಯಾರು ಎಂದು ಆಗ್ತಾನೆ ಹೊರಗೆ ಬರ್ತಾ ಇದ್ದ ಸೂರಮ್ಮಳನ್ನು ನೋಡುತ್ತಾ ಕೇಳಿದ್ಲು. ಹೌದಮ್ಮ, ನಾವು ಇಲ್ಲೇ ಇರೋದು, ಇವಳು ನಮ್ಮ ಮನೆಯವಳು.
ಅಂದರೆ ನನ್ನ ಹೆಂಡತಿ ಎಂದನು. ಹೌದಾ, ನಮಸ್ತೆ ಅಮ್ಮ, ನಾನು ಅಕ್ಷತಾ ಅಂತ ಎಂದು ಹೇಳಿದ್ಲು. ಅಯ್ಯೋ, ನೀವೇನು ನನ್ನನ್ನು ಅಮ್ಮ ಅಂತ ಕರೆಯೋದೇನಮ್ಮ, ನಾನು ನಿಮ್ಮ ಮನೆ ಕೆಲಸದವಳು ಎಂದು ಸೂರಮ್ಮ ಸಂಕೋಚದಿಂದ ಹೇಳಿದ್ಲು. ಅಯ್ಯಯ್ಯೋ, ಹಾಗೇನಿಲ್ಲ ಅಮ್ಮ, ಕೆಲಸದವರಾದ ಮಾತ್ರಕ್ಕೆ ನನಗಿಂತ ದೊಡ್ಡವರಿಗೆ ಕೊಡುವ ಮರ್ಯಾದೆಯನ್ನು ಕೊಡದೇ ಇರಲು ಆಗ್ತದೆಯೇ ಹೇಳಿ? ನೀವು ನಮ್ಮ ಅಮ್ಮನ ವಯಸ್ಸಿನವರು, ನಿಮ್ಮನ್ನು ಹೇಗೆ ತಾನೇ ಹೆಸರಿಡಿದು ಕರೀಲಿ ಎಂದು ಮುಗುಳ್ನಕ್ಕಳು ಅಕ್ಷತಾ. ತಾಯಿ, ಎಂಥ ಒಳ್ಳೆ ಮನಸ್ಸು ನಿಂದು, ನೀನು ಯಾವಾಗಲೂ ಸಂತೋಷವಾಗಿರಬೇಕು ಎಂದು ಹರಸಿದಳು ಸೂರಮ್ಮ. ಮುಗುಳ್ನಗುತ್ತಾ ಅವರನ್ನು ನೋಡ್ತಾ ಇರಬೇಕಾದ್ರೆ, ಅಮ್ಮನವರೇ ನೀವ್ಯಾಕೆ ಇಲ್ಲಿಗೆ ಬಂದ್ರಿ ಎಂದು ಶ್ರೀಪತಿ ಮತ್ತೊಮ್ಮೆ ಕೇಳಿದ. ಹಾಂ ಹೌದಲ್ವೇ, ಅದು ಅಣ್ಣ, ಅವರು ಇನ್ನೂ ಊಟಕ್ಕೆ ಮನೆಗೆ ಬಂದಿಲ್ಲ. ನಾನೇ ಕ್ಯಾರಿಯರ್ ತಗೊಂಡು ಹೋಗೋಣ ಅಂದರೆ ಅವರು ಎಲ್ಲಿರ್ತಾರೆ ಎಂದು ಕೂಡ ನನಗೆ ಗೊತ್ತಿಲ್ಲ ಎಂದು ಬೇಸರದಿಂದ ಹೇಳಿದಳು ಅಕ್ಷತಾ. ಅಕ್ಷತಾ ಹೇಳಿದ್ದನ್ನು ಕೇಳಿ ಒಮ್ಮೆಲೆ ಆಘಾತಗೊಂಡು, ಏನಮ್ಮ ಏನು ಹೇಳ್ತಾ ಇದ್ದೀರಿ ನೀವು? ಅವರಿಗೋಸ್ಕರ ಮನೆಯಿಂದ ಊಟ ತಗೊಂಡು ಹೋಗ್ತೀರಾ? ಅಯ್ಯೋ ಬೇಡಮ್ಮ, ಸರ್ ಎಲ್ಲಿರ್ತಾರೆಂದು ನೋಡೋದೇ ಇಲ್ಲ, ನಿಮ್ಮನ್ನು ಮೇಲೆ ಅಲ್ಲೇ ಕೂಗಾಡ್ಬಿಡ್ತಾರೆ, ಬೇಡಮ್ಮ ಅಂತ ಹೇಳಿದನು ಶ್ರೀಪತಿ ಸೌರಭ್ ಕೋಪದ ಬಗ್ಗೆ ತಿಳಿದಿದ್ರಿಂದ. ಏನು ಪರವಾಗಿಲ್ಲ ಅಣ್ಣ, ಅವರು ಕೂಗಿದ್ರೆ ನಾನು ಸಹಿಸ್ಕೊಳ್ತೇನೆ, ಆದರೆ ಊಟ ಇಲ್ಲದೆ ಹಸ್ತಿದ್ರೆ ನನಗೆ ಸಮಾಧಾನ ಇರೋದಿಲ್ಲ. ಅವರು ಎಲ್ಲಿದ್ದಾರೆ ಹೇಳಿ, ನಾನು ಹೋಗ್ತೇನೆ ಎಂದಳು ಅಕ್ಷತಾ. ಇಲ್ಲ ಅಣ್ಣ, ಅವರ ಕೈಗೆ ಗಾಯ ಆಗಿದೆ, ಅವರಿಗೆ ತಿನ್ನಲು ಕೂಡ ಆಗೋದಿಲ್ಲ, ದಯವಿಟ್ಟು ಎಲ್ಲಿದ್ದಾರೆ ಹೇಳಿ. ನಿಮಗೆ ಭಯ ಆದರೆ ನೀವು ಬರಬೇಡಿ, ನಾನು ಒಬ್ಬಳೇ ಹೋಗ್ತೀನಿ ಎಂದಳು. ಅದಕ್ಕಲ್ಲ ಅಮ್ಮ, ಸಾಹೇಬರು ಎಲ್ಲಿರ್ತಾರೆ ಎಂದು ಡ್ರೈವರ್ಗೆ ಮಾತ್ರ ಗೊತ್ತು. ಯಾಕೆ ಅಂದರೆ ಸರ್ ಶೂಟಿಂಗ್ ಯಾವಾಗ ಎಲ್ಲಿರ್ತದೆ ನಮಗೆ ಗೊತ್ತಾಗಿರೋದಿಲ್ಲ, ಡ್ರೈವರ್ ಸಾಹೇಬ್ರಿಗೆ ಹೋಗ್ತಿರೋದ್ರಿಂದ ಅವನಿಗೆ ಗೊತ್ತು ಎಂದನು. ಓ, ಹಾಗಾದರೆ ಡ್ರೈವರ್ನನ್ನೇ ಕೇಳಿ ಹೇಳಿ ಎಂದಾಗ ಶ್ರೀಪತಿ ಸೂರಮ್ಮನ ಮುಖ ನೋಡಿದನು. ಏನ್ರಿ ಹಾಗೆ ನನ್ನ ಮುಖ ನೋಡ್ತಾ ಇದ್ದೀರಾ? ಅಮ್ಮನವರ ಮುಖ ನೋಡಿದರೆ ತಿಳಿತಾ ಇಲ್ವೇ? ಅವರು ಕೂಡ ಇನ್ನೂ ಊಟ ಮಾಡಿರಲಿಕ್ಕಿಲ್ಲ. ಯಜಮಾನ್ರಿಗೆ ಊಟ ಕೊಟ್ಟು ನಂತರವೇ ತಿನ್ನಬೇಕು ಅಂತ ಅಂದ್ಕೊಂಡಿದ್ದಾರೆ. ಪಾಪ ಅವ್ರಿಗೆ ಆದರೂ ಆ ಡ್ರೈವರ್ ಅಣ್ಣನ ಬಳಿ ಕೇಳಿ ಹೇಳಿ ಅಮ್ಮನವರನ್ನು ಸಾಹೇಬರ ಬಳಿ ಕರ್ಕೊಂಡು ಹೋಗಲು ಹೇಳಿ ಎಂದಳು ಸೂರಮ್ಮ. ಅದಲ್ವೇ ಅವರಿಗೆ ಕೋಪ ಎಂದು ಶ್ರೀಪತಿ ಮುಂದೆ ಮಾತನಾಡಲು ಅವರು ಹೀಗೆ ಅಂತ ಇರುವಾಗ, ಸುಮ್ಮನಿರಿ, ಯಜಮಾನ್ರವರ ಕೋಪವನ್ನು ಹೇಗೆ ತಣಿಸ್ಬೇಕು ತಣ್ಣಗಾಗಿಸಬೇಕು ಅಂತ ಅಮ್ಮನವರಿಗೆ ಗೊತ್ತಿಲ್ವೇನೋ, ನೀವು ಮೊದಲು ಹೋಗಿ ಸೂರಮ್ಮ ಗದರಿಸಿದಳು. ಶ್ರೀಪತಿ ಸ್ವಲ್ಪ ಹೊತ್ತು ಯೋಚಿಸಿ, ಸರಿ ಬನ್ನಿ ಅಮ್ಮನವರೇ, ನಾನು ಡ್ರೈವರ್ಗೆ ಹೇಳ್ತೀನಿ ಎಂದು ಕರೆದುಕೊಂಡು ಹೋದನು. Thanks ಅಮ್ಮ ಎಂದು ಆಕೆಯನ್ನು ಅಪ್ಪಿಕೊಂಡು ಸಂತೋಷದಿಂದ ಹೊರಟಲು ಅಕ್ಷತಾ. ಡ್ರೈವರ್ ಬಳಿ ಹೋಗಿ ಸೌರಭ್ ಸಾಹೇಬರು ಅವರ ಶೂಟಿಂಗ್ ಇಂದು ಎಲ್ಲಿದೆ ಎಂದು ಕೇಳಿದನು ಶ್ರೀಪತಿ. ಆ ಡ್ರೈವರ್ ಒಂದು ಸ್ಥಳದ ಹೆಸರನ್ನು ಹೇಳಿದ. ಡ್ರೈವರ್ ಹೇಳಿದ ಜಾಗವು ಅವರಿಗೆ ಅರ್ಧ ಗಂಟೆ ದೂರದಲ್ಲಿ ನಗರದ ಹೊರವಲಯದಲ್ಲಿ ಇತ್ತು. ಹಾಗಾದರೆ ಅಲ್ಲಿಗೆ ಅಮ್ಮನವರನ್ನ ಕರ್ಕೊಂಡು ಹೋಗು ಎಂದನು ಶ್ರೀಪತಿ ಡ್ರೈವರ್ಗೆ.
ಡ್ರೈವರ್ ಆಘಾತದಿಂದ ಅಮ್ಮನವರನ್ನ ಎಂದು ಭಯದಿಂದ ಕೇಳಿದಾಗ, ಏನೂ ಪರವಾಗಿಲ್ಲ, ಅಮ್ಮನವರು ಎಲ್ಲವನ್ನ ನೋಡ್ಕೊಳ್ತಾರೆ, ಮೊದಲು ಕರ್ಕೊಂಡು ಹೋಗು ಎಂದನು. ಡ್ರೈವರ್ ಸರಿ ಎಂದಾಗ ಅಕ್ಷತಾ ಅಷ್ಟರಲ್ಲಿ ಕ್ಯಾರಿಯರ್ ತಗೊಂಡು ಮುಖಕ್ಕೆ ಸ್ಕ್ರಾಫ್ ಕಟ್ಕೊಂಡು ಬಂದ್ಲು. ಡ್ರೈವರ್ಗೆ ಜಾಗ್ರತೆ, ಅಮ್ಮನವರನ್ನ ಜಾಗ್ರತೆಯಾಗಿ ಕರ್ಕೊಂಡು ಹೋಗು, ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ಸರ್ ಬಗ್ಗೆ ನಿನಗೆ ಗೊತ್ತು ತಾನೇ ಎಂದು ಭಯ ಹುಟ್ಟಿಸಿಯೇ ಕಳುಹಿಸಿದ ಶ್ರೀಪತಿ. ಟ್ರಾಫಿಕ್ನಿಂದಾಗಿ ಮುಕ್ಕಾಲು ಗಂಟೆ ನಂತರ ಶೂಟಿಂಗ್ ಸ್ಥಳವನ್ನು ತಲುಪಿದ ಅಕ್ಷತಾ ಅಲ್ಲಿನ ವಾತಾವರಣವನ್ನು ವಿಚಿತ್ರವಾಗಿ ನೋಡುತ್ತಾ ಕಾರ್ ಇಳಿದಳು. ಲೊಕೇಶನ್ನಲ್ಲಿದ್ದವರೆಲ್ಲರೂ ಅಕ್ಷತಾ ಮತ್ತು ಅವಳು ಅಚ್ಚುಕಟ್ಟಾಗಿ ಸೀರೆ ಉಟ್ಕೊಂಡು ಬಂದಿದ್ದನ್ನು ವಿಚಿತ್ರವಾಗಿ ನೋಡ್ತಾ ಇದ್ರು. ಭಯದಿಂದ ಸೌರಭ್ಗಾಗಿ ಸುತ್ತಲೂ ನೋಡುತ್ತಾ ಕಂಡ ಕೆಲವು ಸಹಾಯಕ ಹುಡುಗರನ್ನ ಸೌರಭ್ ಬಗ್ಗೆ ಕೇಳುತ್ತಾ ಮುಂದೆ ಸಾಗಿದ್ಲು ಅಕ್ಷತಾ. ಸರಿಯಾಗಿ ಅಕ್ಷತಾ ಲೊಕೇಶನ್ಗೆ ಬರುವ ಸಮಯಕ್ಕೇನೆ ಹಿಟ್ಲರ್ ದೃಶ್ಯದ ಚಿತ್ರಣಕ್ಕೆ ಕ್ಲ್ಯಾಪ್ ಹೊಡೆಯಲಾಗಿತ್ತು. ಅವನ ಎದುರಿಗಿದ್ದ ನಾಯಕಿಯ ಸೊಂಟದ ಸುತ್ತ ಕೈ ಹಾಕಿ ಹತ್ತಿರಕ್ಕೆ ಎಳೆದು ಇಬ್ಬರ ತುಟಿಗಳನ್ನು ಒಂದುಗೂಡಿಸುವ ಸಮಯದಲ್ಲಿ ಅವನಿಗೆ ಬೆಳಗ್ಗೆ ಅಕ್ಷತಾಗೆ ಕೊಟ್ಟ ಮುತ್ತು, ಅವಳು ಅಳ್ತಾ ಇದ್ದ ಕಣ್ಣುಗಳು, ನಡುಗ್ತಾ ಇದ್ದ ಅವಳ ತುಟಿಗಳು ಇವುಗಳೇ ಅವನ ಕಣ್ಮುಂದೆ ಕಾಣಿಸಿದ್ವು. ಏಕಾಗ್ರತೆ ಸಾಧಿಸಲು ಆಗದೆ ಎದುರಿಗಿದ್ದ ನಾಯಕಿಯನ್ನ ಬಿಟ್ಟು ತಲೆ ಕೆಡವಿದ ಕೊಡವಿದ ಸೌರಭ್. ಸೌರಭ್, ಏನಾಗ್ತಿದೆ ನಿನಗೆ, ಈಗ ಅವಳ್ಯಾಕೆ ನೆನಪಾಗ್ತಿದ್ದಾಳೆ ಎಂದು ಮನಸ್ಸಿನಲ್ಲೇ ಅಂದುಕೊಂಡು ಕಿರಿಕಿರಿಯಿಂದ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿದ. ದೂರದಿಂದ ಬರ್ತಾ ಇದ್ದ ಅಕ್ಷತಾನ ನೋಡಿ ಕಣ್ಗಳನ್ನು ಚಿಕ್ಕದಾಗಿಸಿ ನೋಡಿದ. ಅದು ಅವಳೇ ಎಂದು ಖಚಿತಪಡಿಸಿಕೊಂಡು ಕೋಪದಿಂದ ಅವಳನ್ನು ನೋಡ್ತಾ, ಹೋ ಶಿಟ್, ಈಗ ಇವಳ್ಯಾಕೆ ಇಲ್ಲಿಗೆ ಬಂದ್ಲು ಎಂದುಕೊಂಡು ಕಟ್ ಹೇಳಿ ಕೋಪದಿಂದ ಅವಳತ್ತ ಹೆಜ್ಜೆ ಹಾಕಿದ ಸೌರಭ್. ಕೋಪದಿಂದ ಬರ್ತಾ ಇದ್ದವನ ದೃಷ್ಟಿ ಅಕ್ಷತಾಳಿಂದ ಪಕ್ಕಕ್ಕೆ ಸರಿದಾಗ ಸೆಟ್ನಲ್ಲಿದ್ದ ಇಬ್ಬರು ಹುಡುಗರು ಅಕ್ಷತಾನ ಕಣ್ಣು ಮಿಟುಕಿಸದೆ ನೋಡ್ತಾ ಇರೋದು ಗಮನಿಸಿದ. ಅದನ್ನು ಗಮನಿಸಿದ ಅವರು ನೋಡ್ತಾ ಇರೋದು ಸೀರೆಯ ಮರೆಯಿಂದ ಸ್ವಲ್ಪವೇ ಕಾಣಿಸ್ತಾ ಇದ್ದ ಅವಳ ಸೊಂಟವನ್ನು ಎಂದು ಅರ್ಥವಾದ ತಕ್ಷಣ ಸೌರಭ್ ಮುಷ್ಟಿ ಕೋಪದಿಂದ ಬಿಗಿಯಿತು. ಗನ್ನಿಂದ ಹಾರಿದ ಬುಲೆಟ್ನಂತೆ ಸೆಕೆಂಡ್ಗಳಲ್ಲೇ ಅಕ್ಷತಾ ಬಳಿ ಹೋಗಿ ಅವಳ ಎಡಭಾಗವನ್ನು ಆಕ್ರಮಿಸಿಕೊಂಡನು. ಅಂದರೆ ಸೊಂಟವು ಕಾಣಿಸ್ತಿದ್ದ ಭಾಗದಲ್ಲಿ ಬಂದು ನಿಂತ. ಅಲ್ಲಿವರೆಗೆ ಎಷ್ಟು ಹುಡುಕಿದ್ರೂ ಕಾಣದ ಸೌರಭ್ ಇದ್ದಕ್ಕಿದ್ದಂತೆ ರಾಕೆಟ್ನಂತೆ ಬಂದು ತನ್ನ ಮುಂದೆ ನಿಂತದ್ದನ್ನು ನೋಡಿದ ಅಕ್ಷತಾ ಉದ್ವೇಗತೆಯಲ್ಲಿ ಹೆಜ್ಜೆ ತಡವರಿಸಿ ಹಿಂದಕ್ಕೆ ಬೀಳೋದ್ರಲ್ಲಿದ್ಲು. ಅವಳು ಒಂದು ಮಿಲಿಟರಿ ಮಿಲಿ ಮಿಲಿಟರಿ ಕೂಡ ಹಿಂದಕ್ಕೆ ಬಾಗುವ ಮೊದಲೇ ಸೌರಭ್ ಕೈಗಳು ಅವಳ ಸೊಂಟವನ್ನು ಸುತ್ತಕೊಂಡ್ವು. ಬಲವಾಗಿ ಸುತ್ತಿಕೊಂಡ ಸೌರಭ್ ಕೈಗಳ ಸ್ಪರ್ಶಕ್ಕೆ ಭಯದಿಂದ ಜಡಗಟ್ಟಿ ಸೌರಭ್ನತ್ತ ನೋಡಿದ್ಲು. ಉರಿತಾ ಇರುವ ಜ್ವಾಲೆಯಂತಿದ್ದ ಅವನ ಕೆಂಪು ಕಣ್ಗಳು ಮತ್ತು ಗಂಟಿಕ್ಕಿದ್ದ ಹುಬ್ಬುಗಳನ್ನು ನೋಡಿ ಭಯದಿಂದ ಕಣ್ಣುಗಳನ್ನು ಟಪಟಪನೆ ಬಡೆ ಬಡೆದುಕೊಳ್ಳುತ್ತಾ ಸರ್ ಎನ್ನುತ್ತಾ ಮಾತು ಪೂರ್ತಿಯಾಗುವ ಮೊದಲೇ.
ಸೌರಭ್ ಕಡೆನೇ ಬರ್ತಾ ಇದ್ದ ನಿರ್ದೇಶಕರನ್ನ ನೋ ನಿರ್ದೇಶಕರನ್ನ ನೋಡಿ ಸೌರಭ್ ಕಣ್ಣುಗಳು ಸ್ವಲ್ಪ ಶಾಂತವಾದವು. ತುಟಿಗಳ ಮೇಲೆ ಕೃತಕ ನಗುವೊಂದನ್ನು ತಂದುಕೊಂಡು ಅಕ್ಷತಾಳನ್ನು ಸರಿಯಾಗಿ ನಿಲ್ಲಿಸಿದ. ಅಲ್ಲಿಗೆ ಬಂದ ನಿರ್ದೇಶಕರು ಸೌರಭ್ ಸೌರಭ್ ಅವರೇ, ಯಾರು ಈ ಹುಡುಗಿ? ಮೊನ್ನೆ ನಿಮ್ಮ ಜೊತೆ ಕಾರ್ನಲ್ಲಿದ್ದ ಹುಡುಗಿಯಂತೆ ಇದ್ದಾಳಲ್ಲ ಎಂದರು. ಸ್ಕ್ರಾಫ್ನಿಂದಾಗಿ ಮುಖ ಸ್ಪಷ್ಟವಾಗಿ ಕಾಣದ ಅಕ್ಷತಾಳನ್ನು ತೀಕ್ಷ್ಣವಾಗಿ ಮೇಲಿನಿಂದ ಕೆಳಗೆ ನೋಡುತ್ತಾ. ನಿರ್ದೇಶಕರ ನೋಟಕ್ಕೆ ಮತ್ತೊಮ್ಮೆ ಸೌರಭ್ ಮುಷ್ಟಿ ಬಿಗಿಯಿತು. ಅಕ್ಷತಾ ಸೊಂಟದ ಸುತ್ತ ಒಂದು ಕೈ ಹಾಕಿ ಅವಳನ್ನು ಮತ್ತಷ್ಟು ಹತ್ತಿರಕ್ಕೆ ಎಳೆದುಕೊಂಡು, ಈ ಹುಡುಗಿ ಅಕ್ಷತಾ ಊರಿನಿಂದ ಇತ್ತೀಚೆಗಷ್ಟೇ ಸಿಟಿಗೆ ಬಂದಿದ್ದಾಳೆ ಸರ್, ನೀವು ಬೇಜಾರು ಮಾಡ್ಕೊಳ್ದಿದ್ರೆ ದಯವಿಟ್ಟು ಶೂಟಿಂಗ್ ಮುಂದುವರಿಸಿ, ನಾನು ಸ್ವಲ್ಪ ಹೊತ್ತಿನಲ್ಲಿ ಬಂದು ಸೇರಿಕೊಳ್ತೇನೆ ಎಂದು ಹೇಳಿ ಅವರ ಉತ್ತರನೂ ಕೂಡ ಕಾಯದೆ ಅಕ್ಷತಾನ ತನ್ನ ಕ್ಯಾರವನ್ನತ್ತ ಕರೆದೊಯ್ದನು. ಕ್ಯಾರವನ್ ಒಳಗಡೆ ಹೋಗುತ್ತಾ, ಏಯ್ ಅಸಿಸ್ಟೆಂಟ್, ನಾನು ಹೊರಗೆ ಬರೋವರೆಗೂ ಈ ಕಡೆ ಯಾರಾದರೂ ಬಂದರೆ ನಿನ್ನನ್ನು ನೇರವಾಗಿ ಸಾವಿನ ಮನೆಗೆ ಅತಿಥಿಯಾಗಿ ಕಳಿಸ್ಬಿಡ್ತೀನಿ ಎಂದು ಎಚ್ಚರಿಕೆ ಕೊಟ್ಟು ಅಕ್ಷತಾ ಜೊತೆ ಒಳಗಡೆ ಹೋಗಿ ಬಾಗಿಲು ಮುಚ್ಚಿದನು ಸೌರಭ್. ಬಾಗಿಲು ಮುಚ್ಚಿದ ಮತ್ತೆ ಅವಳನ್ನು ಬಾಗಿಲಿಗೆ ಒತ್ತಿ ನಿಲ್ಲಿಸಿ ಮುಖದ ಮೇಲಿದ್ದ ಸ್ಕ್ರಾಫನ್ನು ಎಳೆ ಎಳೆದು ಎಸೆದು, ಏ ಡಸ್ಕಿ, ಯಾಕೆ ಬಂದೆ ಇಲ್ಲಿಗೆ ಎಂದು ನೇರವಾಗಿ ಅಕ್ಷತಾ ಕಣ್ಗಳನ್ನೇ ನೋಡುತ್ತಾ ಕೇಳಿದ. ಸೌರಭ್ ನೋಟಕ್ಕೆ ಹೆದರಿದ ಅಕ್ಷತಾ ತಲೆ ತಗ್ಗಿಸಿ, ಅದು ಸರ್, ನೀವು ಬೆಳಗ್ಗೆ ಉಪಹಾರ ಮಾಡದೆ ಬಂದಿದ್ರಿ, ಈಗ ಊಟದ ಸಮಯವೂ ಮೀರ್ತಾ ಇದೆ, ಆದರೂ ನೀವು ಮನೆಗೆ ಬರ್ದಿದ್ದರಿಂದ ನಿಮಗಾಗಿ ಕ್ಯಾರಿಯರ್ನ ತರಲು ಬಂದೆ ಸರ್ ಎಂದಳು ಭಯದಿಂದ. ಅಂದರೆ ಏನರ್ಥ? ನೀನು ತಂದು ಕೊಟ್ಟರೆ ಮಾತ್ರ ನಾನು ತಿನ್ನೋದು, ಇಲ್ಲವಾದರೆ ತಿನ್ನಲಾಗದ ಸ್ಥಿತಿಯಲ್ಲಿದ್ದೇನೆ ಎಂದ್ಕೊಂಡ್ಯಾ? ಅಥವಾ ನೀನು ಕೊಡುವ ಊಟ ಬಿಟ್ಟರೆ ನನಗೆ ಹೊರಗೆ ತಿನ್ನಲು ದುಡ್ಡಿಲ್ಲದೆ ಗತಿ ಇಲ್ಲದೆ ಇರ್ತೀನಿ ಅಂತ ಅಂದ್ಕೊಂಡ್ಯಾ ಎಂದು ಕೆಳಗೆ ಬಾಗಿಸಿದ್ದ ಅಕ್ಷತಾ ತಲೆಯನ್ನು ಮೇಲೆ ಕೆತ್ತುತ್ತಾ ಕೇಳಿದನು. ಆ ಭಯಕ್ಕೆ ಅಕ್ಷತಾ ಗಂಟಲು ನುಂಗಿಕೊಂಡು ನುಂಗಿಕೊಳ್ಳುತ್ತಾ, ಹಾಗಲ್ಲ ಸರ್, ಅದು ನಿಮ್ಮ ಕೈಗೆ ಗಾಯವಾಗಿದೆ ಅಲ್ವೇ, ನಿಮಗೆ ತಿನ್ನಲು ಆಗುತ್ತದೋ ಇಲ್ಲವೋ ಎಂದು. ಓ, ಅದಕ್ಕೆ ನಿನ್ನ ಈ ಡಸ್ಕಿ ಕೈಗಳಿಂದ ತಿನ್ನಿಸೋಣ ಅಂತ ಅಂದ್ಕೊಂಡ್ಯಾ? ಅಂದರೆ ಏನು, ಈಗ ನನ್ನ ಕೈಯಿಂದ ನಾನು ತಿನ್ನಲಾಗದು, ಆದ್ದರಿಂದ ನಿನ್ನ ಕೈಯಿಂದ ತಿನ್ನಿಸಿ ನನ್ನನ್ನು ನಿನ್ನ ಹಿಂದೆ ಸುತ್ತುವ ಹಾಗೆ ಮಾಡಿಕೊಂಡು ನನ್ನ ಆಸ್ತಿಯನ್ನೆಲ್ಲ ಲೈಫ್ ಟೈಮ್ ಅನುಭವಿಸಲು ಈ ಸ್ಕೆಚ್ ಹಾಕಿದೀಯಾ ಎಂದು ಗರ್ಜಿಸುತ್ತಾ ಕೇಳಿದನು. ಹ್ಞೂ, ನಾನು ಸ್ಪೂನ್ ಕೂಡ ತಂದಿದ್ದೇನೆ ಸರ್ ಎಂದಳು ಮತ್ತೆ ಅಕ್ಷತಾ. ಹೌದಾ, ಹಾಗಾದರೆ ಹೊರಗಿನ ರೆಸ್ಟೋರೆಂಟ್ನವರು ನನಗೆ ಊಟದ ಜೊತೆ ಸ್ಪೂನ್ ಕೊಡೋದಿಲ್ವೇ ಎಂದು ವ್ಯಂಗ್ಯವಾಗಿ ಕೇಳಿದನು. ಅಕ್ಷತಾ ಬಳಿ ಏನೂ ಉತ್ತರ ಇಲ್ಲದೆ ಭಯದಿಂದ ತಲೆ ತಗ್ಗಿಸಿದ್ಲು. ಏನೇ ಸುಮ್ಮನಿದೆಯಲ್ಲ, ಹೇಳು, ಹೀಗೆ ನಾಲ್ಕು ಜನರ ಮಧ್ಯೆ ಬಂದು ನನ್ನ ಹೆಂಡತಿ ಎಂದು ಪರಿಚಯಿಸಿಕೊಂಡು ನನ್ನ ಜೊತೆ ಲೈಫ್ ಟೈಮ್ ಸೆಟ್ಲಾಗೋಣ ಎಂದು ಪ್ಲ್ಯಾನ್ ಮಾಡಿದ್ದೀಯಾ ಅಲ್ವೇ? ಇದು ನಿನ್ನ ಪ್ಲ್ಯಾನಾ ಅಥವಾ ನಿನ್ನೆಯ ಹಾಗೆ ನಿನ್ನ ಅಪ್ಪ, ಅದೇ ನಿನ್ನ ಯಜಮಾನ ಕೊಟ್ಟ ಸಲಹೆಯ ಹೇಳು? ಪ್ಲೀಸ್ ಸರ್, ಹಾಗೆ ಅನ್ಬೇಡಿ, ನನಗೆ ಯಾರೂ ಸಲಹೆ ಕೊಟ್ಟಿಲ್ಲ. ನೀವೇನು ತಿನ್ನಲಿಲ್ಲ ಎಂದು ನೀವು ಖರೀದಿಸಿದ ನಿಮ್ಮ ಸೇವಕಿಯಾಗಿ ನಿಮಗಾಗಿ ಊಟ ತಂದೆ ಅಷ್ಟೇ ಸರ್, ಪ್ಲೀಸ್ ಎಂದು ಅಳುತ್ತಾ ಹೇಳಿದಳು. ಅಕ್ಷತಾ ತನಗೆ ತಾನೇ ಸೇವಕಿ ಎಂದ ಪದಕ್ಕೆ ತೃಪ್ತಿಯ ನಗುವೊಂದು ಅವನ ತುಟಿಗಳಲ್ಲಿ ಮೂಡಿತು. ಹೌದಾ ಎಂದು ಕೆನ್ನೆಗಳ ಮೇಲಿದ್ದ ಹಿಡಿತವನ್ನು ಸಡಿಲಿಸಿ ಸಡಿಲಿಸುತ್ತಾ, ಅಂದರೆ ನೀನು ನಾನು ಖರೀದಿಸಿದ ನನ್ನ ಸೇವಕಿ, ಅಂದರೆ ನನ್ನ ಆಸ್ತಿ, ನಾನು ಹೇಳಿದ್ದು ಸರಿ ತಾನೇ ಎಂದನು ತುಂಟ ನಗುವಿನೊಂದಿಗೆ. ಹಾಂ ಸರ್, ಹೌದು ಎಂದಳು ತಕ್ಷಣವೇ. ಹಾಗೆ ಹೇಳಿದರೆ ಅವನ ಕೋಪ ಸ್ವಲ್ಪವಾದರೂ ತಣ್ಣಗಾಗಬಹುದು ಅಂತ ಆಸೆಯಿಂದ. ನೀನೇ ನನ್ನ ಆಸ್ತಿಯಾದ ಮೇಲೆ ನಿನ್ನಲ್ಲಿರುವ ಪ್ರತಿಯೊಂದು ನನಗೆ ಮಾತ್ರ ಸ್ವಂತ ಅಲ್ವೇ? ಹಾಗಾದರೆ ನನ್ನ ಆಸ್ತಿಯಾದ ಇದನ್ನು ಹೊರಗೆ ಎಲ್ಲರಿಗೂ ಕಾಣುವಂತೆ ಯಾಕೆ ತೋರಿಸಿದೆ ಎಂದು ಸೊಂಟದ ಮೇಲೆ ಕೈ ಹಾಕಿ ಕೇಳಿದನು. ಅವನು ಕೈ ಬೆರಳುಗಳ ಗುರುತುಗಳು ಅವಳ ಸೊಂಟದ ಮೇಲೆ ಕೆಂಪಾಗಿ ಅಚ್ಚೊತ್ತಿದ್ವು. ಮತ್ತೆ ಅದೇ ಜಾಗದಲ್ಲಿ ಕೈಯಿಟ್ಟು ಹೇಳು, ಇದು ಯಾಕೆ ಕಾಣಿಸ್ತಾ ಇತ್ತು ಎಂದು ಮತ್ತೆ ಕೇಳಿದನು. ಸಾರಿ ಸರ್, ಅದು ನಾನು ಬೇಕಂತ ಹೀಗೆ ಉಟ್ಕೊಳ್ಳಿಲ್ಲ ಸರ್. ನನ್ನ ಬಳಿ ಸೀರೆಗಳನ್ನು ಬಿಟ್ಟು ಬೇರೆ ಯಾವುದೇ ಡ್ರೆಸ್ ಇಲ್ವಲ್ಲ, ಅದಕ್ಕೆ ಈ ಸೀರೆ ಉಟ್ಕೊಂಡು ಬಂದೆ, ಕ್ಷಮಿಸಿ ಸರ್, ಇನ್ನೊಮ್ಮೆ ಇಂತಹ ತಪ್ಪು ಮಾಡೋದಿಲ್ಲ ಎಂದಳು. ಹಾಂ, ಹಾಗಾದರೆ ನೀನು ತಪ್ಪು ಮಾಡಿದೆ ಎಂದು ಒಪ್ಕೊಳ್ತಾ ಇದ್ದೀಯಾ, ಸರಿ ತಾನೇ ಎಂದನು ಕಣ್ಗಳನ್ನು ಕೆಳಗೆ ಬಾಗಿಸಿ. ಸ್ವಲ್ಪವೇ ಕಾಣಿಸ್ತಾ ಇದ್ದ ಅಕ್ಷತಾ ತೆಳು ಸೊಂಟವನ್ನು ನೋಡುತ್ತಾ. ಸೌರಭ್ ನೋಟವನ್ನು ಗಮನಿಸಿದ ಅಕ್ಷತಾ ಸೀರೆಯ ಸೆರಗನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನಿಸಿದಾಗ ಚಂಗನೆ ಅಕ್ಷತಾ ಕೈಯನ್ನು ಆ ಕೆಲಸ ಮಾಡದಂತೆ ತಡೆಯುತ್ತಾ, ಏನೇ ನನ್ನ ಸ್ವಂತ ಆಸ್ತಿಯನ್ನು ನನಗಲ್ಲದೆ ಎಲ್ಲರಿಗೂ ತೋರಿಸ್ತೀಯಾ, ಆದರೆ ನನ್ನಿಂದಾನೇ ಮುಚ್ಕೊಳ್ತಾ ಇದ್ದೀಯಾ ಎಂದು ಕೇಳಿದನು. ಆ ಮಾತಿನ ಹೊಡೆತಕ್ಕೆ ಅಕ್ಷತಾ ತನ್ನ ಕೈಯನ್ನು ಕೆಳಗಿಳಿಸಿ ಆ ಪ್ರಯತ್ನವನ್ನು ಅಲ್ಲಿಗೆ ಕೈಬಿಟ್ಲು. ಹಾಗಾದರೆ ಆ ತಪ್ಪಿಗೆ ನಿನಗೆ ಶಿಕ್ಷೆ ಕೊಡಬೇಕು ಅಲ್ವೇ ಎಂದು ಕುತಂತ್ರದಿಂದ ನಗುತ್ತಾ ಕೇಳಿದನು ಹಿಟ್ಲರ್ ಹೀರೋ ಸಾಹೇಬ. ಈ ಕತೆ ಮುಂದುವರಿಯುವುದು. ಈ ಕತೆ ಇಷ್ಟ ಆಗ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.